ಸ್ಮಿತಾ, ಖಂಡಿತವಾಗಿಯೂ ಪಾಕಿಸ್ತಾನ ತನ್ನ ನಾಯಿ ಬುದ್ಧಿಯನ್ನ ಮುಂದುವರಿಸಿಕೊಂಡು ಬರ್ತಾ ಇರೋದನ್ನ ನೋಡ್ತಾ ಇದ್ದೇವೆ. ದೇಶದ ರಕ್ಷಣೆ ಮಾಡ್ತಿರುವಂತ ಯೋಧರ ಪರವಾಗಿ ನಿಂತ ನಾವು ಕೂಡ ಅವರ ಕೆಲಸವನ್ನ ಮೆಚ್ಚಬೇಕು. ಅದರ ಜೊತೆಗೆ ನಮ್ಮ ಭದ್ರತೆಯನ್ನು ಕೂಡ ಅವರು ನೋಡ್ಕೊಳ್ತಾ ಇರೋದ್ರಿಂದ ಅವರಿಗೆ ಖಂಡಿತವಾಗಿಯೂ ನಾವು ದೊಡ್ಡ ಸಲಾಮನ್ನ ಹೇಳಬೇಕು. ಮೊದಲನೇದು. ಎರಡನೇದು, ಎಲ್ ಒ ಸಿ ಬಳಿ ಅನೇಕ ಜಾಗಗಳಲ್ಲಿ ಅವರ ಈ ನರಿ ಬುದ್ಧಿ ಅಂತ ಏನ್ ಹೇಳ್ತೇವೆ, ಸಾಮಾನ್ಯ ನಾಗರಿಕರ ಮೇಲೆ ದಾಳಿ ಮಾಡುವಂತ ಕೆಲಸವನ್ನ ಮುಂದುವರಿಸಿದೆ ಪಾಕಿಸ್ತಾನ. ನಾವು ಎಲ್ಲೆಲ್ಲಿ ಹೋಗಿ ವರದಿಯನ್ನ ಪ್ರತ್ಯಕ್ಷವಾಗಿ ಮಾಡಿ ಬಂದಿದ್ದೇವೆ. ನಾವು ಬಂದ ಕೆಲವೇ ಗಂಟೆಗಳ ನಂತರ ಅಲ್ಲಿ ಶೆಲ್ಲಿಂಗ್ ನಡೆದಿರುವಂತದ್ದು, ಅಲ್ಲಿರುವಂತ ಜನರು ಗಾಯಾಳುಗಳಾಗಿದ್ದಾರೆ, ಒಬ್ಬ ವ್ಯಕ್ತಿ ಮೃತರಾಗಿರುವಂತ ಮಾಹಿತಿ ಬಂದಿದೆ. ಅದೇ ಪ್ರದೇಶದಲ್ಲಿ ನಿಂತು ನಾವು ವರದಿಯನ್ನ ಮಾಡಿದ್ದೇವೆ. ಅಲ್ಲಿ ಆ ವಿಚಾರವನ್ನ ಕೇಳಿದಾಗ ಖಂಡಿತವಾಗಿಯೂ ಕೂಡ ನಮಗೂ ಆತಂಕ ಆಗುತ್ತೆ, ನಮಗೂ ಕೂಡ ಭಯ ಆಗುತ್ತೆ. ಇವಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ, ಜಮ್ಮು ಏರ್ಪೋರ್ಟ್ ಮೇಲೆ ಅಟ್ಯಾಕ್ ಆದಂತ ಸಂದರ್ಭದಲ್ಲಿ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಆಕ್ಟಿವ್ ಆಗಿತ್ತು. ಭಾರತೀಯ ಸೇನೆಯ ಎಲ್ಲ ಟೆಕ್ನಾಲಜಿ ಮೇಲೆ ಎಲ್ರಿಗೂ ನಂಬಿಕೆ ಇದೆ. ಆದ್ರೆ ಶ್ರೀನಗರದ ಏರ್ಪೋರ್ಟ್ ಆಗಿರ್ಬೋದು, ದೇಶದ ಇಪ್ಪತ್ತ ಆರು ಏರ್ಪೋರ್ಟ್ಗಳಲ್ಲಿ ಈ ಸದ್ಯದ ಮಟ್ಟಿಗೆ ಹೈ ಅಲರ್ಟ್ ಇರುವಂತದ್ದು. ನಾವು ನಾವಿರುವಂತಹ ಸ್ಥಳ ತಲುಪಿ ಹನ್ನೆರಡು ದಿನಗಳಾಗಿದೆ. ಇಲ್ಲಿಯವರೆಗೂ ಕೂಡ ಸಣ್ಣ ಪುಟ್ಟ ಸೈರನ್ಗಳು ಕೇಳಿರ್ಬೋದು, ಆದ್ರೆ ಆರ್ಮಿ ವಾಹನಗಳ ಓಡಾಟ ಕೇಳಿರ್ಬೋದು, ಒಂದಿಷ್ಟು ಏರ್ಕ್ರಾಫ್ಟ್ಗಳ ಜೆಟ್ಗಳ ಸದ್ದನ್ನ ಕೇಳಿರ್ಬೋದು. ಇವತ್ತು ಬೆಳಿಗ್ಗೆ ರಂಜಿತ್ ಹಾಗೂ ನಾನು ಲೈವ್ ಅಲ್ಲಿ ನಿಂತಾಗ ಆರು ಬ್ಲಾಸ್ಟ್ಗಳ ಸದ್ದು ಕೇಳಿ ಬಂದಿತ್ತು. ಇದೇ ಮೊದಲನೇ ಬಾರಿಗೆ ಶ್ರೀನಗರದಲ್ಲಿ ಇಂತಹ ಸದ್ದು ಕೇಳಿ ಬಂದಿದೆ ಅಂತ ಇವತ್ತು ನಾವು ಉಳ್ಕೊಂಡಿರುವಂತಹ ಸ್ಥಳದ ಮಾಲೀಕರು ಎಪ್ಪತ್ತ ಆರು ವರ್ಷದ ಹಿರಿಯ ವ್ಯಕ್ತಿ ಹೇಳಿರುವಂತದ್ದು ಖಂಡಿತವಾಗಿಯೂ ನಡುಕವನ್ನ ಹುಟ್ಟಿಸುತ್ತೆ. ಇಡೀ ನಗರಕ್ಕೆ ನಗರ, ಇದು ಹೈವೇ ಅಲ್ಲ, ನಗರದ ಒಂದು ಮುಖ್ಯ ರಸ್ತೆ. ಈ ರಸ್ತೆಯಲ್ಲಿ ಇರಬೇಕಾದಂತ ಟ್ರಾಫಿಕ್ ಜಾಮ್ ಈ ಸದ್ಯದ ಮಟ್ಟಿಗೆ ಸಮಯ ಒಂಬತ್ತರಿಂದ ಒಂಬತ್ತುವರೆ ಒಳಗಡೆ ಇದ್ದೇವೆ, ಒಂಬತ್ತು ನಲವತ್ತ ಎಂಟಾಗಿರುವಂತದ್ದು. ಇಲ್ಲಿ ಟ್ರಾಫಿಕ್ ಜಾಮ್ ಆಗುವಂತ ಪರಿಸ್ಥಿತಿಯನ್ನ ನಾವಿಲ್ಲಿಗೆ ಬಂದಾಗಿಂದ ನಾವು ನೋಡಿರುವಂತದ್ದು. ಆದರೆ ಇವತ್ತಿನ ಚಿತ್ರಣ ಸಂಪೂರ್ಣವಾಗಿ ಭಿನ್ನವಾಗಿರುವಂತದ್ದು. ಖಂಡಿತ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಎಸೆನ್ಷಿಯಲ್ ಸರ್ವಿಸಸ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಂದ್ರೆ ಎಸ್ಮಾ ಅಂತ ಏನ್ ಕರಿತೀವಿ, ಅಂತಹ ಕೆಲಸಗಳಿಗೆ ಹೋಗ್ಬೇಕಾದಂತ ವ್ಯಕ್ತಿಗಳು ಮಾತ್ರ ಇವತ್ತು ಇಂತಹ ರಸ್ತೆಗಳಲ್ಲಿ ಓಡಾಡ್ತಾ ಇದ್ದಾರೆ. ಒಂದೇ ಒಂದು ಪ್ರಾವಿಷನ್ ಸ್ಟೋರ್ ಇರ್ಬೋದು, ಮೆಡಿಕಲ್ ಸ್ಟೋರ್ ಇರ್ಬೋದು, ಶಾಲಾ ಕಾಲೇಜ್ ಇರ್ಬೋದು, ಖಾಸಗಿ ಸಂಸ್ಥೆಗಳಿರ್ಬೋದು, ಅನೇಕ ಮಾದರಿಗಳಲ್ಲಿ ಅನೇಕ ವಲಯಗಳಲ್ಲಿ ಕೆಲಸ ಮಾಡ್ತಿರುವಂತ ಓದ್ತಿರುವಂತ ವಿದ್ಯಾರ್ಥಿಗಳು, ಪೋಷಕರು ಯಾರು ಕೂಡ.
ರೈಟ್, ನನ್ನ ಕಲೀಗ್ ಅಭಿಷೇಕ್ ಮಾಹಿತಿಯನ್ನ ನೀಡ್ತಾ ಇದ್ರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸಿರ್ಸಾ ಭಾಗದಲ್ಲಿ ಬಿದ್ದಿದ್ದ ಪಾಕಿಸ್ತಾನದ ಕ್ಷಿಪಣಿಯನ್ನ ಅಲ್ಲಿನ ಜನ ಹೊತ್ತೊಯ್ತಾ ಇದ್ದಾರೆ. ಪಾಕಿಸ್ತಾನ ದಾಳಿ ನಡೆಸಿದಾಗ ಜನ ಭಯಭೀತರಾಗಬೇಕಾಗಿತ್ತು. ಆದ್ರೆ ಭಾರತೀಯ ಸೇನಾಪಡೆ ಮೇಲಿರುವ ವಿಶ್ವಾಸ ಎಷ್ಟರ ಮಟ್ಟಿಗಿದೆ ಅನ್ನೋದು ಅಲ್ಲಿನ ಜನರ ಮುಖಭಾವದಲ್ಲೇ ಅರ್ಥ ಆಗ್ತಾ ಇದೆ. ಪಾಕಿಸ್ತಾನ ಹಿಂಗೆ ದಾಳಿ ಎಷ್ಟಾದ್ರೂ ನಡೆಸಲಿ, ಅದನ್ನ ಉಡೀಸ್ ಮಾಡುವಲ್ಲಿ ಭಾರತೀಯ ಸೇನಾಪಡೆ ಯಶಸ್ವಿ ಆಗುತ್ತೆ ಅನ್ನೋ ಭರವಸೆ ಭಾರತದ ನಾಗರಿಕರಲ್ಲಿ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ.
ಪಾಕಿಸ್ತಾನದ ಸಿಯಾಲ್ ಕೋಟೆಗೆ ನುಗ್ಗಿ ಹೊಡೆದಿದೆ ಭಾರತ. ಉಗ್ರರ ಲಾಂಚ್ ಪ್ಯಾಡ್ ಅನ್ನ ಧ್ವಂಸಗೊಳಿಸಿದೆ ಭಾರತೀಯ ಸೇನಾ ಪಡೆ. ಸಿಯಾಲ್ಕೋಟ್ನ ಲೂನಿ ಎಂಬಲ್ಲಿ ಭಾರತ ದಾಳಿಯನ್ನ ನಡೆಸಿದೆ. ಸಿಯಾಲ್ಕೋಟ್ನ ಒಳಗೆ ನುಗ್ಗಿ ದಾಳಿಯನ್ನ ಮಾಡಲಾಗಿದೆ. ಭಾರತದ ಸೇನಾಪಡೆ ಯಶಸ್ವಿಯಾಗ್ತಾ ಇದೆ. ಮತ್ತೊಂದು ಕಡೆ ಪ್ರೆಸ್ ಬ್ರೀಫಿಂಗ್ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಅಧಿಕೃತವಾಗಿ ಹಂಚಿಕೊಳ್ಳಲಿದೆ ಸೇನಾ ವಿಭಾಗದ ಕಡೆಯಿಂದ. ನಿನ್ನೆ ರಾತ್ರಿ ಆದಂತಹ ಪಾಕಿಸ್ತಾನದ ದಾಳಿ ಹಾಗೆ ಭಾರತ ತೋರಿಸಿದಂತಹ ಪ್ರತಿರೋಧ, ಪ್ರತಿ ದಾಳಿ ಇದೆಲ್ಲದರ ಮಾಹಿತಿಯನ್ನ ಕೊಡುವ ನಿರೀಕ್ಷೆ ಇದೆ ಸೇನಾ ಇಲಾಖೆಯ ಕಡೆಯಿಂದಲೇ. ಇನ್ನು ನಿನ್ನೆ ಸಂಜೆ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರ ನೇತೃತ್ವದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲೂ ಪಾಕಿಸ್ತಾನ ಮತ್ತೆ ಮತ್ತೆ ಕದನ ವಿರಾಮ ಉಲ್ಲಂಘನೆ ಮಾಡ್ತಾ ಇರೋದು, ಹಾಗೆ ನಾಗರಿಕರನ್ನ ಗುರಿಯಾಗಿಸ್ಕೊಂಡು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಗುರಿಯಾಗಿಸ್ಕೊಂಡು ಪಾಕಿಸ್ತಾನ ದಾಳಿ ನಡೆಸ್ತಾ ಇರುವ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳಲಾಗಿತ್ತು. ಅನೇಕರಿಗೆ ಗೊಂದಲ ಇರೋದು, ಪಾಕಿಸ್ತಾನ ದಾಳಿ ನಡೆಸ್ತಾ ಇರೋ ದೃಶ್ಯಗಳು ಲಭ್ಯವಾಗ್ತಾ ಇದೆ, ಆದ್ರೆ ಪಾಕಿಸ್ತಾನದ ಒಳಗ್ ಹೋಗಿ ಭಾರತ ನಡೆಸ್ತಾ ಇರುವ ದಾಳಿಯ ದೃಶ್ಯಗಳು ಯಾಕೆ ಲಭ್ಯವಾಗ್ತಾ ಇಲ್ಲ ಅಂತ ಹೇಳಿ ಭಾರತೀಯ ಸೇನಾ ಪಡೆಯಿಂದ ಅಥವಾ ರಕ್ಷಣಾ ಇಲಾಖೆಯಿಂದ ಅಧಿಕೃತವಾದ ದೃಶ್ಯಗಳು ಬಿಡುಗಡೆಯಾದಲ್ಲಿ ಮಾತ್ರ ಭಾರತದ ಮಾಧ್ಯಮಗಳು ಆ ದೃಶ್ಯವನ್ನ ಪ್ರಸಾರ ಮಾಡುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ, ಅದರಲ್ಲೂ ಪಾಕಿಸ್ತಾನದ ಸಾಮಾಜಿಕ ಜಾಲತಾಣದಲ್ಲಿ ಭಾರತ ದಾಳಿಯೇ ನಡೆಸಿಲ್ಲ, ಪಾಕಿಸ್ತಾನಕ್ಕೆ ಯಾವುದೇ ರೀತಿಯ ಹಾನಿಯಾಗಿಲ್ಲ, ಭಾರತ ಪಾಕಿಸ್ತಾನದ ದಾಳಿಯಿಂದಾಗಿ ತತ್ತರಿಸಿ ಹೋಗಿದೆ ಅನ್ನೋ ರೀತಿಯಲ್ಲಿ ಕೆಲ ಪಾಕಿಸ್ತಾನದ ಸೋಷಿಯಲ್ ಸೋಷಿಯಲ್ ಮೀಡಿಯಾಗಳು ಬೊಬ್ಬೆ ಹಾಕೊಳ್ತಾ ಇದೆ. ಆದ್ರೆ ವಾಸ್ತವ ಲಾಹೋರ್ನಲ್ಲೂ ಕೂಡ ಭಾರಿ ಸ್ಫೋಟ. ಸ್ಫೋಟದ ಹಿನ್ನೆಲೆಯ ಬಗ್ಗೆ ಮತ್ತಷ್ಟು ಮಾಹಿತಿ ಲಭ್ಯ ಆಗೋದು ಬಾಕಿ ಇದೆ. ಲಾಹೋರ್, ಇಸ್ಲಾಮಾಬಾದ್, ರಾವಲ್ಪಿಂಡಿ, ಕರಾಚಿ ಈ ಭಾಗದಲ್ಲಿ ಭಾರತದ ಕಡೆಯಿಂದ ಕೂಡ ದಾಳಿ ನಡೆಸಲಾಗಿದೆ. ಅದನ್ನ ನಿನ್ನೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಸೂಕ್ಷ್ಮವಾಗಿ ಭಾರತದ ವಿದೇಶಾಂಗ ಇಲಾಖೆ ಹಾಗೆ ಭಾರತದ ಸೇನಾ ಇಲಾಖೆ ಒಪ್ಪಿಕೊಂಡಿದೆ ಕೂಡ. ಪಾಕಿಸ್ತಾನ ಏರ್ ಸ್ಪೇಸ್ ವೈಲೇಷನ್ ಮಾಡ್ತು, ಡ್ರೋನ್ಗಳ ಮೂಲಕ ಅಟ್ಯಾಕ್ ಮಾಡ್ತು, U A V U A V ಬಳಸ್ಕೊಂಡು ಸೇನಾ ನೆಲೆಗಳನ್ನ ಅಟ್ಯಾಕ್ ಮಾಡೋ ಪ್ರಯತ್ನ ಮಾಡ್ತು. ಇದಕ್ಕೆ ಪ್ರತೀಕಾರ ಅನ್ನೋ ರೀತಿಯಲ್ಲಿ ಪಾಕಿಸ್ತಾನದ ನಾಲ್ಕು ವಾಯುನೆಲೆಗಳನ್ನ ಧ್ವಂಸಗೊಳಿಸಲಾಗಿದೆ, ಹಾಗೆ ಎಡಿ ರಡಾರ್ ಸಿಸ್ಟಮ್ ಅನ್ನ ಧ್ವಂಸಗೊಳಿಸಲಾಗಿದೆ ಅಂತ ಹೇಳಿ ನಿನ್ನೆ ಸಂಜೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಕ್ಷಣಾ ಇಲಾಖೆ ಹಾಗೆ ವಿದೇಶಾಂಗ ಇಲಾಖೆ ಮಾಹಿತಿಯನ್ನ ಹಂಚಿಕೊಳ್ತು. ಸ್ಪೆಸಿಫಿಕ್ ಡೀಟೇಲ್ಸ್ ಅನ್ನ ಕೊಡ್ತಿಲ್ಲ. ಈ ನಾಲ್ಕು ವಾಯುನೆಲೆ ಎಲ್ಲೆಲ್ಲಿ, ಪಾಕಿಸ್ತಾನದ ಯಾವ ಭಾಗದ ವಾಯುನೆಲೆ, ಹಾಗೆ ಎಡಿ ರಡಾರ್ ಸಿಸ್ಟಮ್ ಎಲ್ಲಿದ್ದು, ಯಾವ ಪ್ರಮಾಣದಲ್ಲಿ ಪಾಕಿಸ್ತಾನಕ್ಕೆ ಹಾನಿಯಾಗಿದೆ, ಇದರ ಸ್ಪೆಸಿಫಿಕ್ ಡೀಟೇಲ್ಸ್ ಅನ್ನ ಭಾರತ ಹಂಚಿಕೊಳ್ತಾ ಇಲ್ಲ, ಹಂಚ್ಕೋ ಕೂಡ್ದು ಕೂಡ. ಆದ್ರೆ ಪಾಕಿಸ್ತಾನದ ಸೋಷಿಯಲ್ ಮೀಡಿಯಾ ಅಥವಾ ಪಾಕಿಸ್ತಾನದ ನ್ಯೂಸ್ ಚಾನೆಲ್ಗಳು ಹೇಳ್ತಾ ಇರೋ ರೀತಿಯಲ್ಲಿ ಭಾರತ ಯಾವುದೇ ದಾಳಿ ನಡೆಸಿಲ್ಲ, ಲಾಹೋರ್ನಲ್ಲಿ ಎಲ್ಲ ಆರಾಮಾಗಿದೆ, ಕರಾಚಿಯಲ್ಲಿ ಏನೂ ಆಗಿಲ್ಲ, ಇದು ಸುಳ್ಳು ಅನ್ನೋದಕ್ಕೆ ಭಾರತದ ಬಳಿಯಲ್ಲಿ ಪ್ರಬಲವಾದ ಸಾಕ್ಷಿ ಇದೆ. ರಕ್ಷಣಾ ಇಲಾಖೆ ಹಾಗೆ ವಿದೇಶಾಂಗ ಸಚಿವಾಲಯ ಜಂಟಿಯಾಗಿ ನಡೆಸುವ ಸುದ್ದಿಗೋಷ್ಠಿ ಇವತ್ತು ಹತ್ತು ಮೂವತ್ತಕ್ಕೆ ಆಯೋಜನೆಗೊಂಡಿದೆ. ಆಪರೇಷನ್ ಸಿಂಧೂರ ಇದರ ಮುಂದುವರೆದ ಭಾಗ. ಸರ್ವಪಕ್ಷಗಳ ಸಭೆ ನಡೆದ ಸಂದರ್ಭದಲ್ಲೇನೆ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಆಪರೇಷನ್ ಸಿಂಧೂರ ಕೇವಲ ಪಾಕಿಸ್ತಾನದಲ್ಲಿರ್ತಕ್ಕಂಥ ಒಂಬತ್ತು ಉಗ್ರರ ನೆಲೆಯನ್ನ ಧ್ವಂಸಗೊಳಿಸಿದ್ದಕ್ಕೆ ಸೀಮಿತವಲ್ಲ, it's an ongoing process, ನಿರಂತರವಾಗಿ ನಡೆಯುವ ಪ್ರಕ್ರಿಯೆ ಇದು. ಉಗ್ರವಾದದ ವಿರುದ್ಧ ಹಾಗೆ ಉಗ್ರವಾದವನ್ನ ಪೋಷಿಸ್ತಾ ಇರುವ ಪಾಕಿಸ್ತಾನದ ವಿರುದ್ಧದ ನಿರಂತರ ಪ್ರಕ್ರಿಯೆ ಆಪರೇಷನ್ ಸಿಂಧೂರ. ಅದರ ಮುಂದುವರೆದ ಭಾಗವನ್ನ ನಾವು ಗಮನಿಸ್ತಾ ಇದ್ದೀವಿ. ಸೇನೆಯ ಮಾರಕ ದಾಳಿಗೆ ಪಾಕಿಸ್ತಾನ ನಡುಗಿ ಹೋಗ್ತಾ ಇದೆ. ಎನ್ಸಿಎ ಅಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಅಣುಬಾಂಬ್ ಬಗ್ಗೆ ನಿರ್ಧಾರ ಮಾಡುವ ಕಮಿಟಿ ಇದು. ಪಾಕಿಸ್ತಾನದ ವಿರುದ್ಧ ಮತ್ತಷ್ಟು ಪ್ರಖರ ದಾಳಿಯನ್ನ ಮಾಡುವ ನಿರ್ಧಾರಕ್ಕೆ ಬರುತ್ತಾ ಭಾರತ ಸರ್ಕಾರ, ಕಾದ್ ನೋಡ್ಬೇಕಾ.